ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳಲ್ಲಿ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿ ಯಾವಾಗ, ಚೌತಿ ತಿಥಿ ಆರಂಭ ಯಾವಾಗ, ಅಂತ್ಯ ಯಾವಾಗ, ಪೀಠದ ಹೆಸರೇನು, ನಾಮದ ಹೆಸರೇನು, ಚಂದ್ರೋದಯ ಸಮಯ ಯಾವಾಗ, ಮುಡುಪು ಹೇಗೆ ಕಟ್ಕೋಬೇಕು, ಹೇಗೆ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಸ್ನೇಹಿತರೆ. ನಿಮ್ಮಲ್ಲಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಸ್ನೇಹಿತರೆ, ಎಷ್ಟೋ ಕುಟುಂಬಗಳಿಗೆ ಎಷ್ಟೋ ಕುಟುಂಬಗಳನ್ನು ಸಂಕಷ್ಟಗಳಿಂದ ಪಾರು ಮಾಡಿದಂಥ ಮಹತ್ವವಾದ ವ್ರತ ಸಂಕಷ್ಟಹರ ಚತುರ್ಥಿ ವ್ರತ. ನಿಮಗೇನಾದರೂ ಆರೋಗ್ಯ, ವಿವಾಹ, ಸಂತಾನ, ವಿದ್ ವಿದ್ಯೆ, ವ್ಯಾಪಾರ, ದಾಂಪತ್ಯ ಕಲಹ, ಗೃಹ ನಿರ್ಮಾಣ ಮುಂತಾದ ಯಾವುದೇ ವಿಷಯಗಳಲ್ಲಿ ನಿಮಗೆ ಸಂಕಷ್ಟಗಳಿದ್ದರೆ ನೀವು ಈ ಸಂಕಷ್ಟಹರ ಚತುರ್ಥಿಯನ್ನು ಇಷ್ಟು ತಿಂಗಳುಗಳು ಅಂದರೆ ಇಷ್ಟು ಸಂಕಷ್ಟಹರ ಚತುರ್ಥಿಗಳನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಂದರೆ ಖಂಡಿತ ನಿಮ್ಮ ಸಂಕಷ್ಟಗಳು ತೀರಿ ಹೋಗ್ತವೆ. ಈ ಸಂಕಷ್ಟಹರ ಚತುರ್ಥಿಗಳಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಗಳು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಅಂಗಾರಕ ಅಂದರೆ ಮಂಗಳ ಗ್ರಹ. ಮಂಗಳವಾರಗಳಂದು ಬಂದಿರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಹೊಸದಾಗಿ ಪ್ರಾರಂಭ ಮಾಡುವವರು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಾಗ ಪ್ರಾರಂಭ ಮಾಡಿದ್ರೆ ಹೆಚ್ಚಿನ ಶುಭ ಫಲಗಳು ನಿಮ್ಮದಾಗುತ್ತೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಜನವರಿಯಲ್ಲಿ ಬಂದಿರುವಂತಹ ಮೊದಲ ಸಂಕಷ್ಟಹರ ಚತುರ್ಥಿನೇ ಮಂಗಳವಾರ ಬಂದಿದೆ, ಅಂಗಾರಕ ಸಂಕಷ್ಟಹರ ಚತುರ್ಥಿಯಾಗಿದೆ. ನಿಮ್ಮಲ್ಲಿ ಯಾರಾದರೂ ಹೊಸದಾಗಿ ಪ್ರಾರಂಭಿಸಬೇಕು ಅನ್ನೋರು ಈ ಇದೇ ತಿಂಗಳು ಆರನೇ ತಾರೀಕು ಬಂದಿರುವಂತಹ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡಿಕೊಂಡ್ರೆ ಒಳ್ಳೆಯದು. ಏನಾದರೂ ಸಂಕಷ್ಟಗಳಿದ್ರೆ ಪೂಜೆಗೆ ಅಧಿಪತಿ ವಿಘ್ನೇಶ್ವರ. ಈ ವಿಘ್ನೇಶ್ವರನ ವ್ರತವನ್ನು ನೀವು ಮಾಡಿದ್ರೆ ಖಂಡಿತ ನಿಮ್ಮ ಕಷ್ಟಗಳು ತೊಲಗಿ ಹೋಗ್ತವೆ. ನಂಬಿಕೆಯಿಂದ, ಶ್ರದ್ಧಾ ಭಕ್ತಿಯಿಂದ ಈ ವ್ರತವನ್ನು ಮಾಡ್ಕೊಳ್ಳಿ. ನೀವು ಮಾಡುವವರು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಪ್ರಾರಂಭ ಮಾಡಿ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಂಕಷ್ಟಹರ ಚತುರ್ಥಿಗಳನ್ನು ಮೂರಾಗ್ಬೋದು, ಐದು ತಿಂಗಳಾಗ್ಬೋದು, ಒಂಬತ್ತು ತಿಂಗಳಾಗ್ಬೋದು, ಹನ್ನೊಂದು ತಿಂಗಳಾಗ್ಬೋದು, ಅಥವಾ ಸಾಧ್ಯವಾದರೆ ನಿಮಗೆ ಇಪ್ಪತ್ತೊಂದು ತಿಂಗಳಾದರೂ ಆಗ್ಬೋದು. ನಿಮ್ಗೆ ಆಗಲ್ಲ ಅಂದರೆ ಮಂಗಳವಾರ ಬಂದಿರುವಂತಹ ಒಂದೇ ಒಂದು ಅಂಗ್ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನಾದರೂ ಮಾಡಿ ಸಂಕಲ್ಪ ಮಾಡಿಕೊಂಡು ಆಗ ನಿಮಗೆ ಗೊತ್ತಾಗುತ್ತೆ. ಹಾಗಾದರೆ ಬನ್ನಿ, ಚೌತಿ ತಿಥಿ ಯಾವಾಗ ಅಂತ ನೋಡೋಣ. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಚೌತಿ ತಿಥಿ ಆರನೇ ತಾರೀಕು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಗಳಿಗೆ ಪ್ರಾರಂಭವಾಗಿ ಜನವರಿ ಏಳನೇ ತಾರೀಕು ಬುಧವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಚೌತಿ ತಿಥಿ ಇರುತ್ತೆ. ಚಂದ್ರೋದಯ ಸಮಯಕ್ಕೆ ಯಾವ ದಿನ ಚೌತಿ ತಿಥಿ ಇರುತ್ತೋ ಆ ದಿನವನ್ನು ಗಣನೆಗೆ ತೆಗೆದುಕೊಂಡು ನಾವು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಬೇಕು.
ಚಂದ್ರೋದಯ ಮಂಗಳವಾರ ಆರನೇ ತಾರೀಕು ಬಂದಿರೋದ್ರಿಂದ ನೀವು ಆರನೇ ತಾರೀಕು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಬೇಕು. ಈ ದಿನ ಚಂದ್ರೋದಯ ಸಮಯ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಇದೆ. ಈ ದಿನ ಸ್ವಾಮಿಯನ್ನು ಲಂಬೋದರ ಮಹಾಗಣಪತಿ ಎಂಬ ನಾಮದಿಂದ ಪೂಜಿಸಬೇಕು. ಪೀಠದ ಹೆಸರು ಬಂದು ಸೌರಪೀಠದಿಂದ ಪೂಜಿಸಬೇಕು. ಸ್ನೇಹಿತರೆ, ಬನ್ನಿ ಹಾಗಾದರೆ ಪೂಜೆ ಹೇಗೆ ಮಾಡ್ಕೋಬೇಕು ಅಂತ ನೋಡೋಣ. ಸ್ನೇಹಿತರೆ, ಆರನೇ ತಾರೀಕು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನೀವು ಸೋಮವಾರನೇ ಸಾಯಂಕಾಲನೇ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿ ಇಟ್ಕೋಬೇಕು. ಮಾರನೇ ದಿನ ಅಂದರೆ ಆರನೇ ತಾರೀಕು ಮಂಗಳವಾರ ಮಂಗಳವಾರದಂದು ನೀವು ದೇವ್ರ ಮನೆಯಲ್ಲಾದರೂ ಮಾಡ್ಕೋಬೋದು, ಅಥವಾ ಸ ಸಪ್ರೇಟಾಗಿ ಪೀಠವನ್ನು ಹಾಕ್ಕೊಂಡು ಮಾಡ್ಕೋತೀವಿ ಅಂತಂದರೂ ಇನ್ನೂ ಶ್ರೇಷ್ಠ. ನೀವು ದೇ ವಿಘ್ನೇಶ್ವರನ ಫೋಟೋವನ್ನು ಇಟ್ಕೋಬೇಕು, ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ, ವಿಘ್ನೇಶ್ವರನ ವಿಗ್ರಹ ಇದ್ದರೆ ನೀವು ಸ್ವಾಮಿಗೆ ಅಭಿಷೇ ಹಾಲಿನ ಅಭಿಷೇಕವನ್ನು ಮಾಡ್ಕೊಳ್ಳಿ. ಅಭಿಷೇಕ ಮಾಡಿದ ನಂತರ ವಿಘ್ನೇಶ್ವರನ ಫೋಟೋ ಮತ್ತು ವಿಘ್ನೇಶ್ವರನ ವಿಗ್ರಹಗಳನ್ನು ಇಟ್ಕೊಂಡು ಹೂಗಳಿಂದ, ಗರಿಕೆಯಿಂದ ಮತ್ತು ಎಕ್ಕೆ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಸಂಕಷ್ಟಹರ ಚತುರ್ಥಿಗೆ ವಿಘ್ನೇಶ್ವರನಿಗೆ ಗರಿಕೆ ಮತ್ತು ಎಕ್ಕೆ ಹೂವು ಬಹಳ ಶ್ರೇಷ್ಠ ಸ್ನೇಹಿತರೆ. ಸ್ವಾಮಿಯ ನೈವೇದ್ಯಕ್ಕೆ ನೀವು ಉಂಡೆಗಳನ್ನು, ಮೋದಕಗಳನ್ನು, ನೆನೆಸಿದಂತಹ ಕಡಲೆಕಾಳನ್ನು ಇಟ್ಕೋಬಹುದು. ಹೀಗೆ ಜೋಡಿಸ್ಕೊಂಡ ಮೇಲೆ ಹೂವು ಅಲಂಕಾರ ಎಲ್ಲ ಮಾಡ್ಕೊಂಡಾದಮೇಲೆ ನೀವು ಮುಡುಪನ್ನು ಕಟ್ಕೋಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಒಂದು ಅರಿಶಿಣದ ಬಟ್ಟೆಯನ್ನು ತಗೋಬೇಕು. ಬಿಳಿ ಬಟ್ಟೆಯನ್ನು ತಗೊಂಡು ಅರಿಶಿಣದ ನೀರಿನಲ್ಲಿ ಅದ್ದಿ ಒಣಗಾಕಿ ಅದನ್ನು ಆ ಬಟ್ಟೆಯನ್ನು ತಗೊಂಡು ಆ ಬಟ್ಟೆಯೊಳಗೆ ಸ್ವಲ್ಪ ಹೂವು ಮತ್ತು ಅಕ್ಷತೆ ಕಾಳನ್ನು ಹಾಕಬೇಕು. ಹನ್ನೊಂದು ರೂಪಾಯಿ ಆಗಲಿ, ನೂರ ಒಂದು ರೂಪಾಯಿ ಆಗಲಿ, ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಣವನ್ನು ಅದರಲ್ಲಿಟ್ಟು ನೀವು ಎಷ್ಟು ತಿಂಗಳುಗಳು ಎಷ್ಟು ಸಂಕಷ್ಟಹರ ಚತುರ್ಥಿಗಳನ್ನು ಮಾಡ್ತೀರೋ ಸಂಕಲ್ಪವನ್ನು, ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು, ಸ್ವಾಮಿ ನನಗಿಂತ ಕಷ್ಟ ಇದೆ, ಇಷ್ಟು ಸಂಕಷ್ಟಹರ ಚತುರ್ಥಿಗಳನ್ನು ನಾನು ಮಾಡ್ಕೋತೀನಿ, ನನ್ನ ಕಷ್ಟಗಳನ್ನು ಪರಿಹಾರ ಮಾಡು ಅಂತ ಸ್ವಾಮಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಮುಡುಪನ್ನು ಕಟ್ಟಿ ಸ್ವಾಮಿಯ ಸ್ವಾಮಿಯ ಪಾದದ ಬಳಿ ಇಟ್ಕೋಬೇಕು. ಈ ಮುಡುಪನ್ನು ವ್ರತ ಆದಮೇಲೆ ನೀವು ಯಾವುದಾದ್ರೂ ವಿಘ್ನೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಹುಂಡಿಗೆ ಹಾಕಬಹುದು. ಈ ರೀತಿ ಮುಡುಪನ್ನು ಕಟ್ಕೊಂಡ್ಮೇಲೆ ಸ್ವಾಮಿಗೆ ಗರಿಕೆ, ಎಕ್ಕೆ ಹೂವು ಮತ್ತು ನಿಮಗೆ ಏನು ಸಿಗುತ್ತೋ ಆ ಹೂಗಳಿಂದ ಮತ್ತು ಅಕ್ಷತೆಯಿಂದ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಸ್ವಾಮಿಯನ್ನು ಅರ್ಚನೆ ಮಾಡ್ಕೋಬೇಕು. ಅಷ್ಟೋತ್ತರಗಳು ನಿಮಗೆ ಯೂಟ್ಯೂಬಲ್ಲಿ ಹೊಡೆದ್ರೂ ಸಿಗುತ್ತೆ, ವಿಘ್ನೇಶ್ವರ ಸ್ವಾಮಿ ಅಷ್ಟೋತ್ತರಗಳು ಅಂತ. ಇಲ್ಲ ಯಾವುದಾದ್ರೂ ಅಂಗಡಿಯಲ್ಲಿ ಚಿಕ್ಕ ಪುಸ್ತಕವನ್ನು ತಗೋಬೋದು ನೀವು.
ಅಷ್ಟೋತ್ತರಗಳ ಪುಸ್ತಕಗಳು ಕೊಡಿ ಅಂದ್ ಪುಸ್ತಕ ಕೊಡಿ ಅಂದರೆ ಕೊಡ್ತಾರೆ. ಆದಷ್ಟು ನೀವು ಸಂಕಷ್ಟಹರ ಚತುರ್ಥಿ ದಿನ ತುಪ್ಪದ ದೀಪಗಳನ್ನು ಹಚ್ಕೊಳ್ಳಿ, ಸ್ವಾಮಿಗೆ ಆರತಿಯನ್ನು ಮಾಡ್ಕೊಳ್ಳಿ. ಇದೆಲ್ಲದರ ಜೊತೆಗೆ ಸ್ನೇಹಿತರೆ, ಶ್ರದ್ಧಾ ಭಕ್ತಿ ಬಹಳ ಮುಖ್ಯ. ಈ ರೀತಿ ನೀವು ಬೆಳಗ್ಗೆ ಪೂಜೆ ಮಾಡಿಕೊಂಡ್ರೂ ಸಹ ಸಂಕಷ್ಟಹರ ಚತುರ್ಥಿಗೆ ಸೂರ್ಯೋದಯ ಅಲ್ಲ, ಚಂದ್ರೋದಯ ಮುಖ್ಯ ಆಗಿರೋದ್ರಿಂದ ನೀವು ಸಾಯಂಕಾಲ ಪೂಜೆ ಮಾಡಿಕೊಳ್ಳೇಬೇಕು. ಈ ದಿನ ಬೆಳಗ್ಗೆಯಿಂದ ಉಪವಾಸವಿದ್ದು ಈ ರೀತಿ ಪೂಜೆ ಮಾಡಿಕೊಂಡು ಸಾಧ್ಯವಾದರೆ ದೇವಾಲಯಗಳಿಗೆ ಹೋಗಿ ಸ್ವಾಮಿಯನ್ನು ದರ್ಶನ ಮಾಡ್ಕೊಂಡು ಬಂದು ರಾತ್ರಿಗೆ ಚಂದ್ರೋದಯದ ನಂತರ ನೀವು ಊಟವನ್ನು ಮಾಡ್ಕೊ ಮಾಡಬೇಕು. ಈ ದಿನ ನಿಮಗೆ ನೀವು ಚಂದ್ರೋದಯದ ನಂತರ ಚಂದ್ರನನ್ನು ನೋಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನೀವು ಉಪವಾಸವನ್ನು ಬಿಡಬೇಕು. ಮೋಡಗಳಿರೋದ್ರಿಂದ ನಿಮಗೆ ಚಂದ್ರೋದಯ ಕಾಣಿಸ್ಲಿಲ್ಲ ಅಂದರೆ ಯಾವುದಾದ್ರೂ ದೇವರ ಫೋಟೋದಲ್ಲಿರುವಂತಹ ಚಂದ್ರನನ್ನು ನೋಡಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತೆ. ಗರ್ಭಿಣಿಯರು ಮತ್ತು ವೃದ್ಧರು, ಚಿಕ್ಕ ಮಕ್ಕಳು ಉಪವಾಸವನ್ನು ಮಾಡಬಾರದು. ಗರ್ಭಿಣಿಯರು ಉಪವಾಸ ಮಾಡಿದ್ರೂ ಆ ಪುಣ್ಯ ಫಲ ನಿಮಗೆ ಸಿಗೋದಿಲ್ಲ. ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಷಯ, ಇದೆಲ್ಲ ಪೂಜೆ ನಿಮಗೆ ಮಾಡೋಕ್ಕಾಗಲ್ಲ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಮನಸ್ಸಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಓಂ ಗಂ ಗಣಪತಿಯೇ ನಮಃ ಅಂತ ಶ್ರದ್ಧಾ ಭಕ್ತಿಯಿಂದ ಹೇಳ್ಕೊಳ್ಳಿ. ಎಷ್ಟೋ ಪುಣ್ಯಫಲ ನಿಮ್ಮದಾಗುತ್ತೆ. ಸಾಯಂಕಾಲ ಸಾಧ್ಯವಾದರೆ ಎಲ್ಲಾದರೂ ಹತ್ತಿರದಲ್ಲಿರುವ ನಿಮಗೆ ಹತ್ತಿರದಲ್ಲಿರುವಂತಹ ವಿಘ್ನೇಶ್ವರ ದೇವಾಲಯಕ್ಕೆ ಹೋಗಿ ಬನ್ನಿ. ಈ ದಿನ ನೀವು ಖಂಡಿತ ನಾನ್ ವೆಜ್ನ ತಿನ್ನಲೇಬಾರ್ದು. ಪೂಜೆ ಮಾಡದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟು ನೀವು ಆ ಒಂದು ದಿನ ನಾನ್ ವೆಜ್ಜನ್ನು ತಿನ್ನ ತಿನ್ನೋರಾದರೆ ತಿನ್ನೋದನ್ನು ಅವಾಯ್ಡ್ ಮಾಡಿ. ಸೊ ಇದು ಸ್ನೇಹಿತರೆ, ಹೀಗೆ ನೀವು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಮಾಡಿಕೊಂಡು ನಿಮ್ಮ ಸಂಕಷ್ಟಗಳೆಲ್ಲವನ್ನು ಪರಿಹಾರ ಮಾಡ್ಕೊಳ್ಳಿ. ನೀವಾದರೂ ಮಾಡ್ಕೊಳ್ಳಿ ಅಥವಾ ನಿಮ್ಮ ಸ್ನೇಹಿತರು, ಕುಟುಂಬದವರು ಯಾರಾದರೂ ಮಾಡ್ತಾರೆ ಅಂದರೆ ಈ ವಿಡಿಯೋವನ್ನು ಅವ್ರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುನ್ ಮುಂದೆ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.